ಎಳ್ನೀರಲ್ಲಿ ಹಸು ಗಂಜಲ ಹಾಕಿ ಕುಡಿಸ್ತೀನಿ. ಏನು ಕಳ್ಸಿದ್ಯಾ? ಅಳ್ತಿದ್ಯಾ? ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ, ಇವತ್ತು ಎಳ್ನೀರಲ್ಲಿ ಹಸು ಗಂಜಲ ಹಾಕಿ ಕುಡಿಸ್ತೀನಿ ಮನೆಯವರೆಲ್ಲರಿಗೂ. ಹೋಲ್ ಫ್ಯಾಮಿಲಿ ಮೇಲೆ ಮಾಡ್ತೀನಿ. ಪವಿ ಬರೋಷ್ಟರಲ್ಲಿ ಗಂಜ್ಲ ಇಲ್ಲಿ ಎಲ್ಲಿ ಸಿಗುತ್ತೆ ಅಂತಾನೂ ಗೊತ್ತಿಲ್ಲ. ಸೊ ಗಂಜ್ಲ ಹುಡುಕ್ಬೇಕು ಮತ್ತು ಸಗಣಿ ತರಬೇಕು. ಸೊ ಸಗಣಿ ಏನಕ್ಕೆ ಅಂತ ನಿಮಗೆ ಆಮೇಲೆ ಗೊತ್ತಾಗುತ್ತೆ. ನನಗೆ ಫ್ರೆಂಡ್ಸ್ ಅಂತ ಇರೋದು ನಮ್ಮ ಏರಿಯಾದಲ್ಲಿ ಪುಟಾಣಿ ಮಕ್ಳುಗಳು ಮಾತ್ರ. ಅವ್ರ ಹತ್ರ ಹೋಗಿ ಇವಾಗ ಕೇಳೋಣ, ಅವ್ರಿಗೆ ಗೊತ್ತಾ ಅಂತ. ಇವಾಗ ನೋಡಿ, ಸಿರಿ ಅಂತೀನಿ, ಹೆಂಗ್ ಓಡ್ ಬರ್ತಾಳೆ. ಸಿರಿ, ನಾನು ಸಿರಿ ಅಂದಿದ ತಕ್ಷಣ ಬರ್ಬೇಕಿತ್ತು, ಆಮೇಲೆ ಏನ್ ಬರೋದ್ ನೀನು?
ನಾನು ಸ್ಲಿಪ್ಪರ್ ಹಾಕೊಂಡ್ಬೇಕಿತ್ತು.
ಅಯ್ಯೋ ಹೌದಾ? So sweet of you Siri. Come here Siri, ನಿಂಗೆ ಎಲ್ಲಾರು ಇಲ್ಲಿ ಗಂಜ್ಲ ಸಿಗೋದು ಗೊತ್ತಾ?
ಅಂದ್ರೇನು ನಂಗೆ ಗೊತ್ತಿಲ್ಲ.
ಗಂಜ್ಲ ಎಲ್ಲಿ ಸಿಗುತ್ತೆ ಇಲ್ಲಿ? ಸಗಣಿನೂ ಸಿಗುತ್ತಾ? ಬೇಕು ನಂಗೆ, ನಡೀರಿ ಹೋಗೋಣ. ನಿಮ್ಮ ಅಮ್ಮಗೆ ಹೇಳ್ಬಿಡೋಣ, ಭಯ ಪಟ್ಬಿಟ್ರೆ.
ಓಕೆ. ಮಮ್ಮಿ,
ಸಿರಿಯಮ್ಮ, ಉಮಾ, ಸಿರಿಯಮ್ಮ,
ಅಮ್ಮ, ನಾನು ಹಾಯ್ ಹಿಲ್ಸ್ ಹಾಕೊಂಡ್ ಬರ್ಲಾ?
ಏ ಬಾಯ್ ಬಾಯ್. ಏ ನೀನ್ I heels ಬೇಡ, ಹೈ ಹೀಲ್ಸ್ ಹಾಕೊಂಡ್ ಬರ್ತಾಳಂತೆ.
ನಾನು ಹಾಯ್
ಅದ್ ನೋಡಿ, keep distance EMI spending ಅಂತೆ. ನೀನ್ ಇಲ್ಲಿ ಕೂಡ ಹಾಕ್ತೀನಿ ಬಾರೆ.
ನನ್ನ ಕೂಡ ಹಾಕಿದ್ರೆ ನಾನು ನಿಮ್ಮನ್ನ ಕೂಡ ಹಾಕ್ತೀನಿ.
ರಿಬ್ಬನ್ ಎಲ್ಲ ಹಾಕ್ಬಿಟ್ಟಿದ್ಯಾ? Colour colour ribbon.
ಯಾಕಂದ್ರೆ ನನ್ನ ನಮ್ಮ ಸ್ಕೂಲಲ್ಲಿ ಚಿಲ್ಡ್ರನ್ಸ್ ಡೇ ಇತ್ತು.
ಅಂದ್ರೆ ನೆನ್ನೆಯಿಂದ ತಲೆ ಬಾಚಿಲ್ಲ.
ಅದೇ
ಹುಡ್ಗಿ ವಡ್ಡಿ ವಡ್ಡಿ ಸೀರಿತ್ತು.
ಹಬ್ಬದ ದಿನ ನೀವು ಸ್ನಾನ ಮಾಡಿರ್ಲಿಲ್ಲ.
ಏ
ಸ್ಕೂಲ್ಗೆ ಹೋಗಿದಾಗ ನೀವು ಅಲ್ಲಿ ಬ್ರಷ್ ಮಾಡಿರ್ಲಿಲ್ಲ.
ಇವರು ನನಗೆ ಗಂಜ್ಲ ಮತ್ತೆ ಇಲ್ಲಿ ಸಗಣಿ ಕೊಟ್ಟಿದ್ದಾರೆ. ಗಂಜ್ಲ ಪಾಪ ಅದು ಬರ್ತಾ ಇಲ್ಲ, ಇವಾಗ ಟ್ರೈ ಮಾಡ್ಬೇಕಂತೆ. ಸ್ವಲ್ಪ ಸ್ವಲ್ಪ ಸ್ವಲ್ಪ. ಓ ಮಸ್ತ್ ಆಯ್ತು, thank you ಅಕ್ಕ. ನೋಡಿ ಸೋರೆ ಕೊಟ್ಟಿದ್ದು. ಈ ಕಡೆ ಗಂಜ್ಲ, ಈ ಕಡೆ ಸಗಣಿ. ನಮ್ಮ ಮನೆಯವ್ರಿಗೆ ಗೊತ್ತಿಲ್ದಂಗೆ ಎತ್ಕೊಂಡು ಹೋಗ್ಬೇಕು ಈಗ ಮನೆ ಒಳಗಡೆ. ಫಸ್ಟು ಪವಿಗೆ ಟ್ರೈ ಮಾಡೋದು.
ನಾನೇನಯ್ಯ ತಪ್ಪು ಮಾಡ್ದೆ?
ವ್ಯಾನ್ ಬೇಕವಳು. ನನಗೆ ಬಾಯ್ ಫ್ರೆಂಡ್ ಇದ್ದಾರೆ.
ಹೇಳ್ತೀನಿ ಮಾಮಂಗೆ.
ನನ್ನ ಬಾಯ್ ಫ್ರೆಂಡ್ ಇರೋ ವಿಷಯ ಹೇಳ್ತೀಯಾ?
ಹೇಳಲ್ಲ, ಇಲ್ಲ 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 ಇಲ್ಲ, ಹೇಳಲ್ಲ.
ಹೇಳ್ತೀಯಾ?
ಪ್ಲೀಸ್ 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 ಹೇಳ್ಬೇಡ, ಒಳಗಡೆ ಆಗ್ಬೇಡ, ಪ್ಲೀಸ್ ಪ್ಲೀಸ್ ಹೇಳಲ್ಲ,
ಹೇಳು. ಹೇಳಲ್ಲ ತಾನೆ?
ಹೇಳಲ್ಲ,
ಹೇಳಿದ್ರೆ ಹಿಂಗೆ ಅಂತ ಬಿಸಾಕೋದು. ಹೇಳಲ್ವಂತೆ ಅದಕ್ಕೆ.
ಹೇಳ್ತೀನಿ.
Thank you so much.
ಸಿರಿಮಾ, ನಿಂಗಿಲ್ವಾ boy friend?
ನನಗೆ ಬಾಯ್ ಫ್ರೆಂಡ್ ಬೇಡ, ಏನು ಬೇಡ, ನಾನು ರಿಚ್ ಆಗಿ ಬಿಸ್ನೆಸ್ ಕ್ಲಾಸಿಗೆ ಹೋಗ್ಬೇಕು. ಹಾ, ಮತ್ತೆ
ಹೆಚ್ಚಾಗಿ ಬಿಸ್ನೆಸ್ ಕ್ಲಾಸ್. ಬಿಸ್ನೆಸ್ ಕ್ಲಾಸ್ ಅಂದ್ರೆ ಏನು?
ಅಲ್ಲಿ ಫ್ಲೈಟಲ್ಲಿ ಇರುತ್ತೆ.
ಯಾರು ಹುಚ್ಚಿಡ್ಸಿದ್ದು?
ಯೂಟ್ಯೂಬ್ ಸ್ವಾಗತ, welcome back to my YouTube channel Sandhyavlogs.
ಅಯ್ಯೋ ಏನ್ ಕ್ಯೂಟಾಗಿ ಹೇಳ್ತಾಳೋ.
Filled in my heart and Every way.
ನಿನ್ನೆ ಮಾಡೋಣ ಅಂತಿದ್ದೆ, ನಿನ್ನೆ ಎಲ್ಲರೂ ಹೊರಗಡೆ ಹೋಗ್ಬಿಟ್ರು, ಸೊ ಆಗಿರಲಿಲ್ಲ. ಅದಕ್ಕೆ ಬೆಳಗ್ಗೆ ಬೇಗ ಎದ್ದು ಮಾಡ್ತಾಯಿದ್ದೀನಿ. ತೆಂಗಿನಕಾಯಿ ಹೊಡೆಯಕ್ಕೆ ಬರಲ್ಲ ನನಗೆ. ಹುಷು ಹುಷು ಹುಷು. ಸೊ ಇವಾಗ ಇದರಲ್ಲಿ ಎಳ್ನೀರಿದೆ, ಎಳ್ನೀರನ್ನ ಕುಡಿದು ಬಿಡೋಣ, ಆಯಿತಾ? ಬಟ್ಟೆ ಮೇಲೆಲ್ಲ ಚಲ್ಕೊಂಡು. ಕ್ಲಮ್ಸಿಗೆ ಇನ್ನೊಂದು ಹೆಸರು ನಾನು. ಓಕೆ, ಸಕ್ಸಸ್ಫುಲಿ ಖಾಲಿ ಮಾಡಿದ್ದೀನಿ ಇದನ್ನು. ಗಂಜಲ ಮಿಕ್ಸ್ ವಿತ್ ನೀರು. ಹಿಂಗೆ ಎತ್ತಿದ ತಕ್ಷಣ ಹಿಂಗೆ ಗಂಜಲ ಒಂದಿನ ಹಳೇದು ಬೇರೆ ಆಗಿಬಿಟ್ಟಿದೆ, ಫ್ರೆಶ್ ಗಂಜಲ ಅಲ್ಲ.
No, no, no.
ಸಾಕು, ಜಾಸ್ತಿ ಹಾಕಿದ್ರೆ ಸ್ಮೆಲ್ ಬಂದ್ಬಿಡುತ್ತೆ. ಆ ಎಳ್ನೀರನ್ನ ಕೆಳಗಡೆ ಇಳಿಸ್ದಂಗೆ ಫಟ ಫಟ ಅಂತ ಕುಡಿದ್ಬಿಡ್ಬೇಕು. ಹಿಂಗೆ ಎತ್ಕೊಂಡು ಹಿಂಗೆ ಕುಡಿತಿರ್ತೀಯ, ಅರ್ಧದಲ್ಲಿ ಹಿಂಗೆ ಇಳಿಸ್ಬಾರ್ದು. ಅರ್ಧದಲ್ಲಿ ಏನಾದರೂ ಹಿಂಗೆ ಇಳಿಸ್ಬಿಟ್ರೆ ಸಗಣಿ ನಿನ್ ಮುಖದ ಮೇಲೆ ಅಷ್ಟೇ. ಇನ್ನೊಂದು, let start Pavi. ಗೆದ್ರೆ 500 ರೂಪಾಯಿ ಕೊಡ್ತೀನಿ, ಸೋತ್ರೆ ಸಗಣಿ ಮುಖದ ಮೇಲೆ ಹಾಕೊಬೇಕಷ್ಟೇ.
ಏ, ಅದಕ್ಕೇನು ಹಾಕಿಲ್ಲ ತಾನೆ? ಏನು ಹಾಕಿಲ್ಲ ಅಂದ್ರೆ ಕುಡಿತೀನಿ.
ಇಲ್ಲ, ನಾನು ಹೇಳ್ತಾ ಇಲ್ವಾ, ನಾನೇನಕ್ಕೆ ಏನಾದ್ರು ಹಾಕ್ಲಿ, ಬೇಗ ತೇಜ ಬಂದ್ಬಿಡ್ತಾನೆ.
ಏನಕ್ಕೆ ಅಂತ ಎಲ್ಲ ಹೇಳ್ಬೇಡ ನೀನ್ ನೀನು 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 ಕದ್ರಿ ನೀನು.
ಬೇಗಲೆ 3 2 1 ಅನ್ನೋಷ್ಟ್ರಲ್ಲಿ ಎತ್ಬಿಡ್ಬೇಕು, ಜಾಸ್ತಿ ಎಲ್ಲ ಡೌಗಳು ಮಾಡಬಾರ್ದು. ಏ
ಅದೇ ನೀನು ನಾನು ಸಾಯಿಸ್ಬೇಕು, ನೀನು ಅದನ್ನ ಕಂಟೆಂಟ್ ಮಾಡ್ಕೊಬೇಕಾ? ಸಾಯಿಸ್ಬಿಡೋದು ಅದೇ ಸರಿ.
ಸತ್ರ ನನ್ಗೆ ಲಾಭ ಇಲ್ಲ, ಯಾರ ಹತ್ರ ಹೋಗ್ಲಿ ಕಂಟೆಂಟ್ಗೋಸ್ಕರ? ಅದಕ್ಕಾದ್ರೂ ಬದುಕಿಸ್ತೀನಿ ಅಷ್ಟೇ ನಿನ್ನ.
ಅದೇ ತಂಗಿ ಅಂತ ಎಸ್ ಬ್ಲಾಕ್ ಮಾಡಿ ಇವಳು.
ಕುಡಿತಲ್ಲ ಲೇ, ಉಗ್ಗಿ ಕುಡಿಬೇಡ, ಉಗ್ಗಿ.
ಕಲಿನ ಅಯ್ಯೋ, ಇದ್ ಸ್ವಲ್ಪ ಸ್ವಲ್ಪ ಐತೆ.
ಪವಿ ಹೇಳ್ತಿದ್ಯಾ? ಏನಕ್ಕೆ ಹೇಳ್ತಿದ್ಯಾ?
ಏನು?
ಏ, ಇರೇ, ಏ, ಇರೇ. ನಾನು ಫಸ್ಟ್ ಅಷ್ಟೆಲ್ಲ ಉಗಿತ್ಯಾ ಅಂತ ಕಾಯ್ತಿದ್ದೆ, ನೀನು ಕೊಟ್ಟ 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 ಕೊಟ್ಟ. 500 ರೂಪಾಯಿ ಅಂದ್ರೆ ಗಂಜಲನೂ ಬಿಡಲ್ಲ ತೂ. ಗಂಜಲನೇ ಕಡೆ ವಿಶಾಲ ಬಿಡೆ. ಪವಿ, ನಾನು ಹೇಳ್ದೆ ನೀನು ಉಗಿದ್ರೆ ನಾನು ಸಗಣಿ ಹಾಕ್ತೀನಿ ಅಂತ.
ಆಗಲ್ಲ, ಆಗಲ್ಲ.
ಅಮ್ಮ ಲೇ, ಇನ್ನು ಸ್ವಲ್ಪ ಸ್ವಲ್ಪ ಐತಿ, ಎಲ್ಲ ಕುಡ್ದ್ಬಿಟ್ಟು ನೀನು. ನಾನು ಬ್ಲೈಂಡ್ ಆಗಿ ನಂಬಿಟ್ಟೆ. ನಾನು ಇನ್ನೊಂದ್ಸರಿ ನಂಬಲ್ಲ ನಾನು ನಿನ್ನ. ನಿಜ ಗಂಟ್ಲೆ ಹಾಕ್ತೀಯ.
ಈ ಕಡೆ ಬಾ.
ಮುಟ್ಬೇಡ. ಏಯ್ ಹೋಗು. ನಿಜ ಹೇಳ್ತಿದ್ಯಾ? ನಾನು ಹಾಕ್ಬಿಡ್ಬೇಕು. ನಾನು ಇವಾಗ ಆಚೆ ಹೋಗ್ಬೇಕು ಸಂಧ್ಯಾ.
ಅಷ್ಟರಲ್ಲಿ ಮುಖ ತೊಳ್ಕೊ.
ಸ್ಮೆಲ್ ಬರುತ್ತೆ.
ನಾನು ಇದೆ ಫಸ್ಟ್ ಟೈಮ್ ಸಗಣಿ ಮುಟ್ತಾ ಇರೋದು.
ಅಲ್ಲಲ್ಲ, ಕ್ಯಾಮ್ರಾ ಇಲ್ಲ. ರಾಕಿ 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 ಕಿತ್ತೋಗುತ್ತೆ. ಪ್ಲೀಸ್ ಸಂಧ್ಯಾ, ಬಿಟ್ಬಿಡ್ ಸಂಧ್ಯಾ ನನ್ನ. ನಾನೇ 200 ರೂಪಾಯಿ ಕೊಟ್ಬಿಡ್ತೀನಿ, ಬಿಟ್ಬಿಡ್ ಸಂಧ್ಯಾ, ಪ್ಲೀಸ್ ಸಂಧ್ಯಾ. ಹಾಕ್ಬೇಡ, ನಾನು ನಿಜ ಹಾಕ್ಬಿಡ್ತೀನಿ. ಮೋಸ ಮಾಡ್ತೀರಲ್ಲೇ, ಹುಡುಗಿರ ಹುಡುಗಿರ ಅಂದ್ಬಿಟ್ಟು ಬೆನ್ನಕ್ ಚೂರಿ ಹಾಕ್ತೀರಲ್ಲೇ. ಇನ್ನ ಯಾರ್ಯಾರು
ಅದೇ ಈಗ ನಿನ್ ಫ್ರೆಂಡ್ ಬರ್ತಾಳಲ್ಲ.
ಏಯ್, ಅವಳು ಸುಮ್ಮನಿರಲ್ಲೇ.
ನೆಕ್ಸ್ಟ್ ಟೈಮ್ ಇಬ್ರ ಮನೆ ಕಡೆ ಕಾಲ ಮಾಡ್ದು.
ನೀನ್ ಯಾರೇ? ನನ್ ಲೈಫಿಗೆ ಹಿಂಗೆ ಶತ್ರು ಆಗಿದ್ಯಾ ನೀನು? ನಮ್ಮ ಅಕ್ಕನ ನೀನು?
ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ನಿನಗೆ ಯಾವಾಗ ಹೇಳ್ದು ಅದು ಗಂಜ್ಲ ಹಾಕು ಅಂತ? ನಾನು ಎಳ್ನೀರು ನಿಜ ನೀನೇನಾದ್ರೂ ಏನ್ ಹಾಕಿರ್ತೀಯ ಅಂದ್ರೆ ಏನೋ ಒಂದು ಖಾರದ ಪುಡಿನೋ ಉಪ್ಪೋ ಅಂತ ಹಾಕಿರ್ತೀಯ ಅಂದ್ರೆ ಗಂಜ್ಲ ಹಾಕಿದ್ಯಾ. ನನಗೆ ಆಕ್ಚುಲಿ ನಾನು ಬ್ಲೈಂಡ್ ಫುಲ್ ಕುಡ್ದ್ಬಿಟ್ಟೆ ನಾನು. ಆಮೇಲೆ ರಿಯಲೈಸ್ ಆಗಿ ಅಯ್ಯೋ ಕಹಿ ಕಹಿ ನಾನೆಲ್ಲ ಓಮಟ್ರ್ ಹಾಕಿದ್ಯಾ ಅನ್ಕೊಂಡೆ. ನಿಜ ಓಮಟ್ರ್ ಅದು ಕಹಿ ಕಹಿ ಇರುತ್ತೆ ಅನ್ಬಿಟ್ಟು ಅದೇ ಓಮಾಟ್ರ ತಾನೆ ಅನ್ಬಿಟ್ಟು ಕುಡ್ದೆ. ಆಮೇಲೆ ಗೊತ್ತಾಯ್ತು ನನಗೆ ಅದು. ಏನ್ ಮಾಡ್ತಿದ್ಯಾ ಚಿನ್ನ?
ಲಾಕ್ ಲಾಕ್.
ಓಯ್, ಬಿಡು ಪವಿ.
ಹಿಂಗೆಲ್ಲ ಲಿಪ್ಕಿಸ್ ಕೊಡ್ಬೇಡ.
ಲಿಪ್ಕಿಸ್ ಅಲ್ಲ, ಅದು ಕೆನೆ ಕೊಟ್ಟಿದ್ದು.
ಪವಿ.
ನಂಗೆ ಆಗಲ್ಲ ಎತ್ತು. ಪವಿ, ಆಗಲ್ಲ ಎತ್ತು. ನಾನು ಮಾಡಲ್ಲ.
ಎಷ್ಟು ಅವಾಗಿಂದ?
ಅವಳು ಯಾಕೆ ನನ್ ಮಾನ ಮರ್ಯಾದೆ ಕಳೀತೀಯಾ?
ಲೇ, ವಿಡಿಯೋ ಹಿಡಿಯೋರು ಯಾರಾದ್ರೂ ಬೇಕ್ಲೆ. ಕರೆಕ್ಟ್ ಟೈಮಿಗೆ ದೇವ್ರು ಬಂದಾಗ ನಿನ್ ಫ್ರೆಂಡ್ ಬಂದ್ರೆ ನಾನೇನ್ ಮಾಡ್ಲಿ? ನೋಡಿ, ಎಲ್ಲೆಲ್ಲೋ ಇಕ್ಕಿ ಆಂಗಲ್ ಇಲ್ದಿರ. ಆಮೇಲೆ ವ್ಯೂವರ್ಸ್ಗೆ ಏನಂತ ತೋರಿಸ್ಲಿ ನಾನು? I am the sole responsibility, sole ownership, sole proprietorship ಎಲ್ಲ ನಾನೇ ಕಣೆ.
ಏ, ನೀನಾಗೆ ನನ್ನನ್ ಯಾಕೆ ನನ್ ಮಾನ ಮರ್ಯಾದೆನ ಯಾಕೆ ಬೀದಿ ತೋರ್ತಾ ಇದೀಯಾ?
ಪವಿ ಫ್ರೆಂಡ್ ವಿಷ್ಣು ಪ್ರಿಯಾ ಅಂತ. ನನಗೆ ಒಂಥರ ದೇವ್ರು ಭಾಗ್ಯ ಕೊಟ್ಬಿಟ್ಟವ್ನು ಇವತ್ತು. ಅವಳ ಫ್ರೆಂಡ್ ಮುಂದೆ ಅವಳನ್ನ ಅವಳ ಮುಖಕ್ಕೆ ಸಗಣಿ ಹಾಕಕ್ ನಂಗೆ ಎಷ್ಟು ಥ್ರಿಲ್ಲಿಂಗ್ ಆಗಿದೆ ಗೊತ್ತಾ? ಯೋ, ಲುಕ್ ಅಟ್ ರಿಯಾಕ್ಷನ್. ಏಕೆ ಹೀಗಾಯ್ತು?
ಫೇಶಿಯಲ್ ಹೆಂಗಿತ್ತು? ಇಕ್ಕ ಫೋನು.
ಓ ಸಂಜೆ ನೀನಾ? ಪವಿತ್ರ ಅನ್ಕೊಂಬಿಟ್ಟೆ. ಪವಿತ್ರ ಏನ್ ಮಾಡ್ತಾಳೆ? ಓ, ರೆಡಿ ಆಗ್ತಾಳೆ ಅಷ್ಟೇ.
ಇಷ್ಟೊಂದು ಮೇಕಪ್ ಹಾಕೊಂಡಿದ್ದೆ. ಆಕ್ಷನ್ ಕ್ವೀನ್ ಪವಿತ್ರಗೆ ಜೈ.
ಅಕ್ಕ ಸಾಕು, ನಾನು ಇನ್ನೊಂದ್ಸರಿ ನಿನ್ ಬ್ಲಾಗಲ್ಲಿ ಬರಲ್ಲ. ಮಾತಾಡ್ಸಲ್ಲ ನಾನು.
You are so
ಏನನ್ನ?
ಫೇಶಿಯಲ್ ಮಾಡು ಅಷ್ಟೇ ಈಗ.
ಹೋಗಿರ್ವೇನೆ.
ಒಂದು ಕೆಲಸ ಮಾಡ್ತೀನಿ ತಡಿ. ಈ ಸ್ವಲ್ಪ ಹೆಲ್ಪ್ ಮಾಡ್ತೀನಿ ಕ್ಲೀನ್ ಮಾಡಕ್ಕೆ. ಬರ ಬರ ಬರ, ಸ್ಟಾರ್ಟ್ ಮಾಡ, ಸ್ಟಾರ್ಟ್ ಮಾಡ. ಆ.
500 ರೂಪಾಯಿ ಕೊಡ್ ನೈನಾ.
ಇರು, ತತ್ತೀನಿ ಕಾಸು.
ಹ್ಞೂ, ಸರಿ.
ನೀನು ಕೇಳಿದ ತಕ್ಷಣ ನೀನು ಪ್ರಿಂಟ ಮಾಡ್ತೀವಿ.
ನೈನಾ, ಈ ಮನೆ ಯಾರು ಯಾರ್ದು?
ನಂದು.
ಹಾ, ಮತ್ತೆ?
ಮತ್ತೆ?
ರಿಚ್ ಕಿಡ್ಯಾ ನೀನು?
ಆ?
ರಿಚ್ ಕಿಡ್, ಶ್ರೀಮಂತ.
ಹೌದು, ಇರ್ಬೋದು.
ಸಾವ್ಕಾರ್ ಮಂದಿ ನೀವು.
ಇರ್ಬೋದು.
ನಾವು ಬಡವ್ರ ಮಂದಿ.
ಹಂಗಂತ ಯಾರು ಹೇಳಲಿಲ್ವಲ್ಲ.
ನಂಗೆ ಗೊತ್ತಲ್ಲ.
ನೀನು ಅನ್ಕೊಂಡಿದ್ರೆ ಭಾರಿ ಒಳ್ಳೇದೇ.
ಗೈಸ್, 500 500 ಬೆಳ್ಗೆ. ಧನಲಕ್ಷ್ಮಿ ಕದವ ತೆರೆಯಳು ಯಾರ ಅಪ್ಪ.
ಕೇಳಲಾರಲು ಮನಸ್ಸಿಟ್ಟು ತಟ್ಟಿ ನೋಡಿರಿ.
ಚಾಲೆಂಜ್ ಏನಂದ್ರೆ, ಎಳ್ನೀರ್ನ ಒಂದೇ ಸರಿ ಕುಡಿಬೇಕು. ನಿಮಗೆ 500 ಜೊತೆ ಇನ್ನೊಂದು 500 ಸೇರಿ ಕೊಡ್ತೀನಿ.
ಎಳ್ನೀರಲ್ಲ ಇದು.
ಏನಿದು?
ಏನೋ ತುಂಬ ಮಡಗಿದ್ಯಾ ನೀರು ಹಿಂಗೆ.
ನನಗೆ
ಸೆಪ್ಪೆ ಅದು ಒಟ್ಟಾಗಿ.
ಏನು ಇಲ್ವಾ ಟೇಸ್ಟು?
ಏನೂ ಇಲ್ಲ. ಅದು ನಿನ್ನ ಪಂದ್ಯ ಮಾಡಿದಂತೆ ಕುಡಿದ್ಬಿಟ್ಟಿದ್ದೀನಿ. ಹಿಂಗೆ ವಿಷ ಹಾಕಿ ಕೊಟ್ಟರು ಕುಡಿದ್ಬಿಡೋದು ನಾವು.
ಏ ಇಲ್ಲ ನೈನಾ, ನನಗೆ ವಿಷ ಗಿಷ ಎಲ್ಲ ಹಾಕೊಡಲ್ಲ. ಗೈಸ್, ನಾಯಿನ ನನಗೆ ಟ್ವಿಸ್ಟ್ ಕೊಟ್ಬಿಡ್ತು ಹೋಗಿ. ಗೈಸ್, ಛೇ, ಹಿಂಗೆಲ್ಲ ಟ್ವಿಸ್ಟ್ ಕೊಡ್ತಾರೆ ಜನ ಅಂತ ಅನ್ಕೊಂಡಿರ್ಲಿ. ಸೊ ಇನ್ನೂ ಸ್ವಲ್ಪ ಸ್ಟ್ರಾಂಗ್ ಆಗಿ ಮಾಡಬೇಕು ನಮ್ಮ ರೆಸಿಪಿನ ಅಂತ ಅರ್ಥ ಆಯ್ತು. ಎನಿವೇಸ್ ನೈನಾ, ನಿಂಗೆ 1000 ರೂಪಾಯಿ ಅಕೌಂಟಿಗೆ ಬೀಳುತ್ತೆ. ಕಂಗ್ರ್ಯಾಚುಲೇಷನ್ಸ್ ನೈನಾ. ನೋಡು ಏನಿರ್ಬೋದು ಅಂತ.
ಏನು ಬಾಯಿ ಕೆಟ್ಟಂಗೆ ಕುಡ್ದೆ, ಏನೂ ಇಲ್ಲ ಅದ್ರೊಳಗೆ. ನೀರೇ ಅಲ್ಲ ಅದು, ಅಂದರೆ ಎಳ್ನೀರಲ್ಲ, ಬರೀ ಸಪ್ಪೆ ಇತ್ತು. ಅದಕ್ಕೇನು ತುಂಬ ಮಡಿಕೊಂಡು ಬಂದ ತಗೊಂಡು ತಾಯಿ ನಮ್ಮಮ್ಮ.
ಬಂದವನು ಗೈಸ್, ನನ್ಗೆ ಅವನಂದ್ರೆ ಎಷ್ಟು ಇಷ್ಟ ಅಂದ್ರೆ, ನಾನ್ ತಂದಿದ್ ಗಂಜ್ಲ ಖಾಲಿ ಆಗೋಯ್ತು. ಅಜ್ಜಿ ಆ ಕ್ಯಾನ್ ತುಂಬಾ ಒಂದ್ ವಾರದಿಂದ ಗಂಜ್ಲ ತಂದಿತ್ತು. ತೇಜ ರೀಸೆಂಟ್ ಏನಕ್ಕೋ ಬೇಜಾರ್ ಮಾಡಿದ್ದ. ಬೇಜಾರು ಪ್ಲಸ್ ನನ್ ರಿವೆಂಜ್ ಎರಡು ಸೇರಿ ಆ ಎಳ್ನೀರ್ ತುಂಬಿ ಆಚೆ ಬರೋ ತನಕ ಗಂಜ್ಲ ಆಗ್ತಿದ್ದೆ. ಇದ್ರಲ್ಲಿ ನನ್ ತಪ್ಪೇನಿಲ್ಲಪ್ಪ, ತೇಜಂದ, ಅವನೇ ನನಗ್ ಬೇಜಾರ್ ಮಾಡಿದ್ದು. ನನ್ಗೆ ಅವ್ನು ಕೊಟ್ಟಿರೋ ಹಿಂಸೆ ಮುಂದೆ ಇದೆಲ್ಲ ಹಿಂಸೆನೇ ಅಲ್ಲ. ಅಯ್ಯೋ, ಇದು ಗಂಜ್ಲ ಇದೇನು ಮತ್ತೆ? ಶಿಟ್ ಮ್ಯಾನ್, ಫ್ರೆಶ್. ಅಯ್ಯೋ ಆಯ್ತು ನೈನಾ.
ಪೆಟ್ರೋಲ್ ಎಲ್ಲ ಹಾಕೋಣ. Let's start guys. Teja, Teja, ಬಾರೋ ಇಲ್ಲಿ.
ನೀನ್ 500 ರೂಪಾಯಿ, 1 ರೂಪಾಯಿ ಬಿಸ್ದಾರೋಳು 500 ರೂಪಾಯಿ ಕೈಲಿ ಇಟ್ಕೊಂಡು ಒಳ್ಳೆ ಅಂದ್ರೆ ಏನೋ ಇದೆ, ಏನೋ ಇದೆ.
ಏನ್ ಗೊತ್ತಾ ತೇಜ, ಇದನ್ನ ಹಿಂಗೆ ಕುಡಿಬೇಕು ಆಯ್ತಾ?
ಓಹೋ, ಓಕೆ. ಏ ಬಂಗಾರಿ, ಬಾಯ್ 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 ಬಾಯ್.
ಅದ್ ತಿನ್ನಕ್ಕಾದ್ರೂ ಬಿಡು.
ಹೇಳು.
ಹಂಗೆಲ್ಲ ಮಾಡಂಗಿಲ್ಲ ತೇಜ.
ಫುಲ್ ಕುಡಿಬೇಕು.
ಹಾ ಹಾ, ಅವಾಗ 500 ರೂಪಾಯಿ.
ಟೇಸ್ಟ್ ನೋಡ್ಕೊಡು.
ಹಂಗೆಲ್ಲ ನಾನು ನಿಜಕ್ಕೂ ಕೊಡಲ್ಲ ತೇಜ. ನಿಂಗೆ ಎಲ್ರು ತಿನ್ಸ್ತೀನಿ ಅನ್ಕೊಂಡಿದ್ಯಾ? ಅಯ್ಯೋ ತೇಜ,
ಬರೀ ಡೌಗಳು, ಬರೀ ಡೌಗಳು ನಿಂದು.
ಯಾಕೋ?
ಕುಡ್ದೆ ಯಾರು ಬಿಸಾಕ್ಬಿಟ್ರೆ ಯಾರ ತಾನೇ ಬೀಳ್ತದೆ ಅಂದ್ಬಿಟ್ಟು. 500 ರೂಪಾಯಿ ಕೊಡ್ತೀಯ ತಾನೆ?
ಪಕ್ಕ.
ಫಸ್ಟ್ 500 ರೂಪಾಯಿ ಕೊಡು.
ಫಸ್ಟ್ ನೀನ್ ಕುಡಿ.
ಕೊಡು ಫಸ್ಟು.
ಫಸ್ಟ್ ನೀನ್ ಕುಡಿ.
ನಾನು ಇಳಿಸ್ಬಿಟ್ರೆ ಸಗಣಿ.
ಹಾ,
ಸ್ಕೀಮ್ ಇರ್ತದೆ. 500 ರೂಪಾಯಿ ಕೈಗೆ ಕೂಡ ಹಂಗೆ ಕುಡಿತೀನಿ.
ಫಸ್ಟ್ ನೀನ್ ಕುಡಿ.
500 ರೂಪಾಯಿ ಕೈಗೂ ಹಂಗೆ ಕುಡಿತೀನಿ.
ಹಾ ಹಾ,
1, ಓಕೆ, 1 2 3 ಕೋ. ಈಕೆ
ಏ ಫಸ್ಟ್ ನೀನ್ ಕುಡಿಯೋ.
ಈಕೆ ಹಿಂಗೆ ಕುಡಿತೀನಿ.
ಇಲ್ಲ ಇಲ್ಲ ಇಲ್ಲ, ನೀನ್ ಕುಡಿ ಬೇಗ.
ನಿನ್ ಕೈ ಟಚ್ ಆಗಿ ಹಂಗೆ ನಿನ್ ಕೈ ಟಚ್ ಆಗಿ ಹತ್ಬಿಡ್ರು ನಂಗೆ.
ಏ ಕುಡಿ ಅಲ್ಲೇ ಮರಿ, ಹಿಂಗೆಲ್ಲ ಹುಚ್ಚಾಡ್ಸ್ಬಾರ್ದು ನನ್ಗೆ. ಕುಡ್ದು ಬಿಡು ಬೇಗ. ಯಾರು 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 ಲಿಫ್ಟ್ ಯಾಕೆ ಓಪನ್ ಆಯ್ತು? ಓ ಮೈ ದೇವ್ರೆ.
ನಂಗೇನೋ ಇಂಡಿಕೇಶನ್ ಆಗ್ತೈತೆ.
ನೀನು ಅಕಸ್ಮಾತ್ ಆಹಾ, ನೀನ್ ಕುಡಿದ್ರೆ ಹಿಂಗ್ ಬಿಡ್ತೀನಿ, ಇಲ್ಲ ಹಿಂಗ್ ಎತ್ಕೊಂತೀನಿ.
ಬಿಡು. ಹಾ ಬಿಡು.
ಹಾ ಹಾ, ಫಸ್ಟ್ ಕುಡಿ, ಫಸ್ಟ್ ಕುಡಿ ಅಲ್ಲೇ.
ಓ ಓ ಓ ಬಿಟ್ಟೆ ಎತ್ಬಿಡ್ಕೊಂಡ್ಬಿಡ, ಕುಡಿಲ್ಲ ನಿಮಿಷ.
ಏ ಕುಡಿಯಲೇ, ಕುಡ.
ಕೈ ಬಿಡೆ ಒಂದ್ಸತಿ ಹೋಗ್ಲಿ, ಬಿಡೆ ಒಂದ್ಸತಿ.
ಆಹಾ ಇಲ್ಲ,
ಕುಡಿತೀನಿ ಕಡೆ, ನಿಜ ಕುಡಿತೀನಿ ಕೊಡೆ.
ಫಸ್ಟ್ ನೀನ್ ಕುಡಿಯೋ.
ನೋಟ್ ಹಿಂಗಿತ್ತೆ ಕುಡಿದು ಬಿಡ್ತೀನಿ. ಸರಿ, ಬೇಗ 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 ಬೇಗ, ಹಿಂಗೆ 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 ಕುಡಿದ್ಬಿಡ್ತೀನಿ.
Come on, come on, come on, come on, come on, come on, come on,
feel ಆಗಲ್ಲ ನಂಗೆ, ನೋಟ್ ಫೀಲ್ ಆಗ್ಬೇಕು ನಂಗೆ. ಬೇಗ ಸಂಜೆ, ಬೇಗ ಬೇಗ ಬೇಗ.
come on, come on, come on. Teja, ಬೇಗ ಕುಡಿಯೋ.
ಏಯ್ ಇಕ್ಕೆ ನೋಟಿಕ್ಕೆ ಸರಿ, ನೋಟಿಕ್ಕು ನೋಟಿಕ್ಕು ನೋಟಿಕ್ ನೋಟಿಕ್ಕು ನೋಟ್.
ಆಗಲ್ಲ ನನ್ಗೆ.
ನೀನ್ ನೋಟಿಕ್ರೆ ಹೆಂಗೆ ಎತ್ಬಿಡ್ತಾ ಇದ್ದೆ.
ಕೋಣೆ.
ಬೇಗ ಕೊಡು ಪ್ಲೀಸ್. ನೋಟಿಕ್ಕೆ ಕುಡಿತೀನಿ, ನೋಟಿಕ್ಕೆ ಕುಡಿತೀನಿ. ಬಿಡು, ಕೈ ಬಿಡು, ಕೈ ಬಿಡು, ಹಂಗೆ ಕುಡಿದ್ಬಿಡ್ತೀನಿ, ಕೈ ಬಿಡು.
ಓಕೆ,
ಮಾಡಲ್ಲ, ಕುಡಿತೀನಿ, ಕೈ ಕುಡೆ.
ಇಲ್ಲ, ಫಸ್ಟ್ ಕುಡಿ.
ಕುಡ್ದಿಲ್ಲ ಅದನ್ನ ಕಾಸು ರಿಟರ್ನ್ ನಿಂಗೆ. ವಿಡಿಯೋ ಹೆಂಗೆ ಪ್ರೂಫ್ ಐತಾನೆ, ನಿಂಗೆ ಕೊಡ್ಬೇಕು ಅಂತ. ಕುಡಿಲಿ ಹೋಗ್ಲಿ, ಪರವಾಗಿಲ್ಲ.
ಏಯ್ ಕುಡಿಯೋ ಫಸ್ಟ್.
100 ರೂಪಾಯಿ ಆದ್ರೆ ಇಕ್ಕೆ ಹೋಗ್ಲಿ.
ಫಸ್ಟ್ ಕುಡಿಯಲೇ ಮಗಣ.
ಇಲ್ಲ ಕೈಗೆ ಅಡ್ವಾನ್ಸ್.
ಉತ್ತರ ಕರ್ನಾಟಕ ಭಾಷೆದಲ್ಲಿ ಬೈಸ್ಕೋಬೇಕಂತಿದ್ಯಲ್ಲ ಮಗಣ.
ಏ ಮಗಳ, 100 ರೂಪಾಯಿ ಕೈಗಡ.
ಮಗಳ ನನ್ನ ಮಾಡ್ಲಿ.
ಕೈಗೆ ಏನಾದ್ರು ಇಕ್ಕೆ ಹೋಗ್ಲಿ, ಲಕ್ಷ್ಮಿ ಅಂತಾರೆ ಇಕ್ಕೆ ಸ್ಟಾರ್ಟ್ ಮಾಡಕ್ಕೆ ಕಾಸಿಕ್ಕು ಸಂಜೆ.
ಏ ಹಂಗೆಲ್ಲ ಇಳ್ಸಂಗಿಲ್ಲ.
ನಾ ಮಾಡಿದ ಪಾಪ ಕರ್ಮಗಳನ್ನು ಕ್ಷಮಿಸಿ ನನ್ನ ಈ ಜೀವನದಲ್ಲಿ ಉತ್ತಮ ಸ್ಥಾನಕ್ಕೆ ಕರೆದುಕೊಂಡು ಹೋಗು ದೇವರೇ. ತಪ್ಪಾಗಿದ್ದಲ್ಲಿ ನಿನ್ನ ಬಳಿ ಕರೆದುಕೊಂಡು ಹೋಗು ದೇವರೇ. 1 2 3.
ಖಾಲಿ ಆಗೋಯ್ತಾ? ನೀನು ಉಗ್ದೆ, ಏನಕ್ಕೆ ಉಗ್ದೆ? ತೇಜ, ಅಳ್ತಿದ್ಯಾ?
ನಾನು ಯಾಕೆ ಹಳ್ಳಿ? ಕಾಸ್ಕೊಡೆ. ಎಲ್ಲಿ ಹೋಗಿದ್ದೆ? ನಾನು ಹೊಟ್ಟೆಗೆ ಹೋಗ್ಬಿಟ್ಟೆ.
ತೇಜ, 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 ಕಣ್ಣೀರು ನೀರು.
ಅದು ನೀರಲ್ಲ ಸಂಜೆ, ಅನ್ನದ ಬಾಷ್ಪ. ದೇವ್ರ ನಂಗೆ ಇಲ್ಲೇ ಇರ್ಸ್ಬೇಕು ಅಂತ ಆಶೀರ್ವಾದ ಮಾಡಿ ಕಳ್ಸೋರು. ಕಾಸು ಕೊಡಿ ಇವಾಗ, ಗುದ್ಬಿಡ್ತೀನಿ. ಕಾಸು, ಕಾಸಲ್ಲ ಕಾಸು.
ತೇಜ, ನೀನು ಉಗ್ದೆ. ಅಲ್ಲ ಇರು, ನೀನ್ ಏನಕ್ಕೆ ಉಗ್ದೆ? ಉಗ್ದೆ ಇದಕ್ಕೆ ಸರಿ.
ಎಲ್ಲುಗ್ದೀನಿ, ಎಲ್ಲುಗ್ದೀನಿ? ಪ್ರೂಫ್.
ಇದು ಯಾರು? ನಮ್ಮ ಅಪ್ಪನ.
ಅಲ್ಲ, ನಾನು ಎಂಜಿನ್ ಐತಪ್ಪ, ಪ್ರೂವ್ ಮಾಡು, DNA test ಮಾಡ್ಬಿಟ್ಟು.
ನೀನು ಉಗ್ದೆ, ನೀನು ಉಗ್ದೆ.
ಅದು ಉಗ್ದಿರೋದಲ್ಲ, ತುಳಸಿ ಗಿಡಕ್ಕೆ ನೀರು ಹಾಕಿರೋದು ಉದ್ರಾಗಿರೋದು. ಅರ್ಧ ಹಾಕ್ಬಿಡ್ತೀನಿ ನೋಡ್ಕೊ ಇವಾಗ. ನಾನು 500 ರೂಪಾಯಿ ಕೊಡ್ತೀನಿ ಅಂತ ಭರವಸೆ ಕೊಟ್ಟು ಮುಚ್ಚಿ ಕೊಟ್ಬಿಡು. ಗೈಸ್, ನನ್ನ ಲೈಫಲ್ಲಿ ಫಸ್ಟ್ ಮನಿ ಗೈಸ್ ಸಂಜೆ ಕೈಯಿಂದ ಬಂದಿರೋದು. ಅದು ಹ್ಯಾಂಡ್ ಟು ಹ್ಯಾಂಡ್ ಬಂದಿರೋ ಫಸ್ಟ್ ಮನಿ ಗೈಸ್ ಇದು. ತುಂಬ ಖುಷಿ ಆಗ್ತಿದೆ. It's like an achievement for
ಆ ಕಾಸು ನಾನು.
ಸೊ ನಾನು ಕೊಡ್ಬೇಕಾ?
ಆ ಕಸದ ಕಡೆ ಕರೆಕ್ಟ್ ಬೀಟ್ಸ್ ಹಾಕಿದ್ದ. Come on.
ನಾನು ಕೊಡ್ಬೇಕಾ ಕಾಸಿದು? ಇವಾಗ ನಾತ್ರ ನಾನು ಹೋಗ್ಬೇಕು ತಾನೆ? ತಗೋಬಹುದು. ಹಾಂ, ಕೇಳೇ ಬಿದ್ದಾಗುತ್ತೆ.
ಎಲ್ಲಿ?
ಎಲ್ಲಿತ್ತೆ?
ಏ, ತಿಕ್ಕಲ್ ನನ್ ಮಗ್ನೇ.
ನೈನಾ, ಬೈಕ್ ಹತ್ರ ಬಿದ್ದೈತೆ, ಬೇಗ ಓಡು.
ಎಲ್ಲಿ?
ಬೈಕ್ ಟೈರ್ ಹತ್ರ ಬಿದ್ದೈತೆ, ಓಡು ಬೇಗ.
ಏ, ತಿಕ್ಲು.
ಹೋಗಿ ಹೋಗಿ, ಬಂದೆ ಬಂದೆ ನೀನ.
ಅಯ್ಯೋ, ಲಿಫ್ಟ್ ಮಾಡ್ಕ.
ನನಗೆ ಆಟ ಆಡಿಸ್ತಾ ಇವಳ ಜೇಡು.
ಚುಪ್, ಬಾಯ್ ಬಂದು. ಅಯ್ಯೋ.
ಕಾಸು ತಗೊಂಡಿದ್ಯಾ ಅಂದ್ರೆ ರಿಟರ್ನ್ ಮಾಡೋದು ನಿನ್ ಜವಾಬ್ದಾರಿ ತಾನೆ? ಹೋಗ್.
ಬೇಗ ಹೋಗು, ಯಾರಾದ್ರೂ
ಏ, ನಾನು ಹೋಗ್.
ಅವ್ರು ಇವಾಗ ನನ್ ಬಾರಿ ಮಾಡ್ತಾರೆ. ಹಾ. ನೀನ್ ಮಕ್ಳಲ್ಲ. ಸರಿ ಬಾ ಇಲ್ಲಿ ನಾನು. ಯವ್ವ.
ದೇವ್ರು ಹಿಂಗ್ ಒಳ್ಳೇದ್ ಮಾಡ್ತದ.
ಹಾ, ಬಿಟ್ಟ್ಯಾಕ್ ಸಿಕ್ತಲ್ಲ ನಿಂಗೆ 500 ರೂಪಾಯಿ?
ತಗೊಳಪ್ಪ ಲೇ.
ನಂಗೇನಾ? ಏ, ಕೊಡೆ ಕೊಡೆ ಕೊಡೆ, ಕುಡಿಸ್ಬಿಟ್ಲಕ್ಕ.
ಸಿರಿಯಮ್ಮ, ಅದು ಅಂತಿಂತದಲ್ಲ, ನಿನ್ನೆ ತಂದಿದ್ ಫ್ರೆಶ್ ಗಂಜ್ಲನೂ ಅಲ್ಲ. 3 ದಿನ ಹಿಂದೆ ನಮ್ಮ ಅಜ್ಜಿ ತಗೊಂಬಂದ್ ಸ್ಟೋರ್ ಮಾಡಿಕ್ಕಿದ್ ಗಂಜ್ಲನ್ ಕುಡ್ಸ್ಬಿಟ್ಟೆ ಅವನಿಗೆ. ತೇಜ, ಸಾಯ್ತಿದ್ಯಾ?
ಹಾ.
ಆಂಬ್ಯುಲೆನ್ಸ್ ಕಾಲ್ ಮಾಡ್ಲಾ?
ನಾನ್ ಸತ್ರ ವಿಡಿಯೋ ಮಾಡ್ದಲ್ಲೇ ಬಿಸಿ ಇದೆಯಲ್ಲ ನಿನ್ಲಿ.
ಅಕ್ಕ, ಆಂಬ್ಯುಲೆನ್ಸ್ ಕಾಲ್ ಮಾಡಿ. ಏ ಚೋಟೂಸ್, ಚೋಟೂಸ್, ಶಿಟ್ ಮ್ಯಾನ್.
ಅಪ್ಪ.
ನನ್ ಚೋಟೂಸ್ ಹೋಗ್ತವ್ರೆ, ಅವ್ರನ್ನ ಕರಿಯೋಣ. ಚೋಟೂಸ್, ಕಮ್ here, ಬರ್ರೋ ಇಲ್ಲಿ.
ಏ, ಏ, ಬೇಡ ಕಣೆ, ಅಭಿಯ ಬೈಕೊಂಡ್ಬಿಡ್ತಾರೆ.
ಇಲ್ಲ ಇಲ್ಲ ಇಲ್ಲ, ಏ ಇಲ್ಲ ಇಲ್ಲ ಇಲ್ಲ. ಇವ್
ಪಾಪ ನೀನ್ ಬದುಕೋದು ಡೌಟ್ ಮೇಲೆ ಹಂಗ್ ಬೈಕೊಂಡ್ಬಿಡ್ತಾರೆ.
ತೇಜ, ಆ ಗಾಡಿಯಲ್ಲಿ ಹೋದೊಂದು ಕ್ಯೂಟ್ ಆಗಿದ್ದ ತೇಜ. ಹ್ಞೂ ಸರಿ ಆಯ್ತು, ಬರ್ರ ಬರ್ರ, ಕುತ್ಕೊಳ್ರ.
ಆಯ್, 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 ಏಯ್, ಏ, ಕರಿಬೇಕಾ?
ಬೇಡ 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 ಬೇಡ, ಇಡ್ಕೋ ಇಡ್ಕೋ.
ಹಾ ಹಾ.
ಅವನಿಗೆ ಇಷ್ಟ ಇಲ್ಲ.
ಗೈಸ್, ನಮ್ ಚೋಟು ಪಿಲ್ಲೆಗಳ ಜೊತೆ ಇವಾಗ ನಾನು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಲ್ಲೇ ಎಂಡ್ ಆಗ್ತಿದೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ like,
Like, subscribe, like, share, subscribe.
like, share, subscribe.
Sandhya vlog.
Sandhya Vlogs. ಅಷ್ಟೇ ವಿಷಯ. ಪ್ಲೀಸ್, ಮತ್ತೆ ಸಿಗುವ. Okay, thank you guys, thank you. ನಿಮ್ ಟೈಮ್ ಕೊಟ್ಟಿದ್ದಕ್ಕೆ thank you, thank you.
ನನ್ನ ಮಾಡಿ ಪರ್ಫೆಕ್ಟ್ ಆಗಿ ಮಾಡ.
ನಿಮ್ಗೆ thanks ಬೇಡ ಬೇಡ. Thank you so much, thank you, bye bye. ಪಟಾಕಿ ಹೊಡ್ಕೊಂಡು ಆರಾಮಾಗಿರಿ, ಮತ್ತೆ ಸಿಗುವ.
ಅವನು ಅಲ್ಲಿ ಸಿಕ್ಕಿದ್ದು ಪಟಾಕಿ.
ಬಾ.
ನೀ ಹೊಡ್ಕೊಂಡ.
ಇಲ್ಲ ಇಲ್ಲ ಇಲ್ಲ.